ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ, ಶ್ಲೋಕ 16. ಪ್ರಶ್ನೆ: ಆತ್ಮದರ್ಶನವನ್ನು ಪಡೆಯಲು ಮನಸ್ಸು ಹೇಗೆ ಶುದ್ಧೀಕರಿಸಬೇಕು? ವಿವರಣೆ: ಈ ಶ್ಲೋಕದಲ್ಲಿ ಮನಸ್ಸಿನ ಪರಿಶುದ್ಧತೆ ಮತ್ತು ಆತ್ಮದರ್ಶನದ ಅಗತ್ಯತೆ ಬಗ್ಗೆ ಶ್ರೀ ರಮಣ ಮಹರ್ಷಿಗಳು ಉಪದೇಶಿಸುತ್ತಾರೆ. ದೃಶ್ಯವಾರಿತಂ ಚಿತ್ತಮಾತ್ಮನ ದೃಶ್ಯವಾರಿತಂ, ಬಾಹ್ಯ ವಿಶ್ವದ ದೃಶ್ಯಗಳ ಅನುಭವವನ್ನು ತ್ಯಜಿಸುವುದು, ಚಿತ್ತಂ ಆತ್ಮನ, ಮನಸ್ಸು ಆತ್ಮದ ಕಡೆಗೆ ಒಲಿಯುವುದು. ಜಗತ್ತಿನ ವಸ್ತುಗಳನ್ನು, ಭಾವನೆಗಳನ್ನು, ವಿಕಾರಗಳನ್ನು ತ್ಯಜಿಸಿದಾಗ ಮನಸ್ಸು ಶುದ್ಧವಾಗುತ್ತದೆ. ಮನಸ್ಸು ಆತ್ಮದ ಕಡೆಗೆ ಹರಿದರೆ ಅದು ಆಪ್ತಜ್ಞಾನವನ್ನು ತಲುಪುತ್ತದೆ. ಚಿತ್ವದರ್ಶನಂ ತತ್ವದರ್ಶನಂ ಚಿತ್ವದರ್ಶನಂ, ಮನಸ್ಸನ್ನು ಅರಿಯುವುದು, ತತ್ವದರ್ಶನಂ, ಪರಮಾತ್ಮ ತತ್ವವನ್ನು ಅರಿಯುವುದು. ಮನಸ್ಸನ್ನು ಸರಿಯಾಗಿ ವೀಕ್ಷಿಸಿದರೆ ಅದರ ಮೂಲವೇ ಆತ್ಮ ಎಂದು ಅರಿವಾಗುತ್ತದೆ. ಈ ಅರಿವು ತತ್ವದರ್ಶನಕ್ಕೆ, ಪರಮಾರ್ಥಜ್ಞಾನಕ್ಕೆ ದಾರಿಯಾಗಿದೆ. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಜಗತ್ತಿನ ಭ್ರಮೆಗಳಿಂದ ಮನಸ್ಸನ್ನು ಹಿಂದಕ್ಕೆ ಸೆಳೆದು ಆತ್ಮದ ಕಡೆಗೆ ತಿರುಗಿಸೋಣ. ಆತ್ಮನ ವಿಚಾರವೇ ಪರಮಜ್ಞಾನ. ಪಾಠ: ಭೌತಿಕ ಜಗತ್ತಿನಲ್ಲಿ ಬಲೆ ಹೊಂದಿದ ಮನಸ್ಸು ಬಂಧನ. ಆತ್ಮ ಸಾಕ್ಷಾತ್ಕಾರವನ್ನು ಮಾಡಲೋಸುಗ ಮನಸ್ಸನ್ನು ಒಳಗೆ ತಿರುಗಿಸೋಣ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಆಪ್ತ ಸಂದೇಶ ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.